ನಮಸ್ಕಾರ. ಮೀರ ದಿನದ ಇಪ್ಪತ್ನಾಲ್ಕು ಗಂಟೆಯೂ ನೀನು ನನ್ನ ಹತ್ತಿರ ಇರಬೇಕೆಂಬಾಸೆ, ನಿನ್ನ ಕಣ್ಣಲ್ಲಿ ನನ್ನನ್ನು ಹುಡುಕುವಾಸೆ. ಅಲ್ಲ, ಎಷ್ಟು ಚೆನ್ನಾಗಿ ಭಜನೆ ಹೇಳ್ತಿ ಮಾರೈತಿ, ನಿನ್ನ ಹಾಡಿನಲ್ಲಿ ನನ್ನನ್ನು ಕಳೆದುಕೊಳ್ಳುವ ಆಸೆ ಎಂದರು ಹೊಂಗೆ ಮರದಡಿಯಲ್ಲಿ ಕೂತಿದ್ದ ಸದಾನಂದ. ಸುಮ್ಮನೆ ಹುಚ್ಚು ಹುಚ್ಚಾಗಿ ಏನೇನೋ ಮಾತನಾಡಬೇಡಿ, ಅದೆಲ್ಲ ನಿಮ್ಮ ಸಾಹಿತ್ಯಕ್ಕೆ ಚೆಂದ, ಆದರೆ ಆಗುವ ಮಾತಲ್ಲ ಎನ್ನುತ್ತಾ ದೂರ ಸರಿದು ಕೂತಳು ಮೀರ. ಅಲ್ಲೇ ಇದ್ದ ಗರಿಕೆ ಹುಲ್ಲೊಂದನ್ನು ಕಿತ್ತು ಅದರ ತುದಿಯನ್ನು ತಿಂದಳು. ಯಾಕಾಗಬಾರ್ದು? ಬದುಕು ಒಂದು ರೈಲುಗಾಡಿ ಇದ್ದಂತೆ ಸಹ ಪ್ರಯಾಣಿಕರು ಬದಲಾಗುವಂತೆ ಸಂಬಂಧಗಳು ಬದಲಾಗುತ್ತವೆ. ನಿನ್ನೆ ಯಾರೋ ಇದ್ದರು, ಇವತ್ತು ನೀನು, ನಾಳೆಯೂ ನೀನೇ ಇರಬೇಕೆಂದಾಸೆ. ಇರುವಷ್ಟು ದಿನ ಖುಷಿ ಖುಷಿಯಿಂದ ಇರೋಣ, ಏನಂತಿ ಎಂದ ಸದಾನಂದ ಅವಳ ಕೈಯನ್ನು ಹಿಡಿದರು. ಮರದ ಮೇಲೆ ಕೂತ ಗುಬ್ಬಚ್ಚಿ ಚಿವ್ ಚಿವ್ ಎಂದಿತ್ತು. ಜೋರಾಗಿ ಬೀಸಿದ ಗಾಳಿಯೊಂದು ಹೊಂಗೆ ಮರವನ್ನು ಅಲುಗಾಡಿಸಿತ್ತು. ಅದರಲ್ಲಿದ್ದ ಹೂಗಳು ಅವರಿಬ್ಬರ ಮೇಲೆ ಅಕ್ಷತೆಯಂತೆ ಬಿತ್ತು. ಪಕ್ಕದಲ್ಲಿದ್ದ ಪಾರಿಜಾತದ ಗಿಡದಿಂದ ಬಂದ ಹೂವಿನ ಪರಿಮಳ ಅಲ್ಲೆಲ್ಲ ಹರಡಿತು. ದೂರದ ಕಲ್ಲು ಬೆಂಚಿನ ಮೇಲೆ ಕೂತಿದ್ದ ಅಜ್ಜಿಯರಿಬ್ಬರ ದೃಷ್ಟಿ ಇವರ ಮೇಲೆಯೇ ಬಿತ್ತು. ಇವರತ್ತಲೇ ನೋಡುತ್ತಾ ಕಸಗುಡಿಸುತ್ತಿದ್ದ ಕೆಲಸದ ಹುಡುಗ ಕಲ್ಲೊಂದನ್ನು ಎಡವಿ ಬೀಳುವಂತಾದ. ಮೀರಾ, ನೀವು ಸದಾನಂದ ಒಟ್ಟಿಗೆ ಓಡಾಡುತ್ತಿರುವುದು ಎಲ್ಲರ ಕಣ್ಣಿಗೆ ಬಿದ್ದಿದೆ. ಶಾಂತಿಧಾಮದಲ್ಲಿ ಎಲ್ಲರೂ ನಿಮ್ಮ ಬಗ್ಗೆ ಆಡಿಕೊಳ್ತಿದ್ದಾರೆ. ನಿನ್ನೆ ಪೂರ್ತಿ ಅವರ ರೂಮಿನಲ್ಲೇ ಇದ್ದಿರಿ ಅಂತ ಕಾಣಿಸುತ್ತೆ ಪರಿಮಳ ಎಂದಾಗ, ನಿನ್ನೆ ಸದಾನಂದ ಅವರ ಬುಕ್ ಶೆಲ್ಫ್ ಸರಿಪಡಿಸುತ್ತಾ ಕೂತೆ. ಅವರು ದೊಡ್ಡ ಸಾಹಿತಿ, ಅವರು ಬರೆದಿರುವ ಪುಸ್ತಕಗಳೇ ಸಾಕಷ್ಟಿವೆ. ಹಾಗೆ ಬದನೆಕಾಯಿ ಸುಕ್ಕ ತಿನ್ನಬೇಕು ಅಂದರೂ ಅದನ್ನು ಮಾಡ್ತಾ ಇದ್ದೆ. ಕ್ಷಣಕಾಲ ಮಾತು ನಿಲ್ಲಿಸಿದಳು ಮೀರಾ. ಕಡೆಗೆ ಭಾರವಾದ ಸ್ವರದಿಂದ, ಪರಿಮಳ, ಏನೋ ಕೇಳ್ತೀನಿ, ಯಾವ ಸಂಬಂಧವೂ ಇಲ್ಲದೆ ಒಂದು ಗಂಡು ಹೆಣ್ಣು ಒಬ್ಬರ ಸಾನ್ನಿಧ್ಯ ಮತ್ತೊಬ್ಬರು ಇಷ್ಟಪಡುವುದು ತಪ್ಪಾ? ಇದು ಪ್ರೀತಿ ಪ್ರೇಮವಲ್ಲ, ಒಬ್ಬರಿಗೊಬ್ಬರು ಆಸರೆ ಅಷ್ಟೇ. ಇದು ತಪ್ಪು ಸರಿಯ ಪ್ರಶ್ನೆ ಅಲ್ಲ. ಮನೆಯವರು ಸಮಾಜ ಏನು ಹೇಳ್ಬೋದು ಅಂತ ಅಷ್ಟೇ. ಅಲ್ಲದಿದ್ದರೂ ನಮ್ಮ ವಯಸ್ಸಿಗೆ ತಕ್ಕಂತೆ ಇರಬೇಕಪ್ಪ. ಪರಿಮಳ ರಾಗವೆಳೆದಾಗ ಮೀರಾ ತನ್ನೆದುರು ಇದ್ದ ಕನ್ನಡಿಯಲ್ಲಿ ಮುಖ ನೋಡಿಕೊಂಡು ಅಣಕಿಸುತ್ತಿದ್ದ ಬಿಳಿ ಕೂದಲನ್ನು ಕಿತ್ತು ತೆಗೆದಳು. ಜನರ ಟೀಕೆಗಳನ್ನು ಕೇಳಿ ಕೇಳಿ ಮೈ ಮನಸ್ಸು ಕಲ್ಲಾಗಿ ಹಲವು ವರ್ಷಗಳೇ ಕಳೆದಿವೆ. ಒಂದು ಥರದಲ್ಲಿ ಸ್ಥಿತಪ್ರಜ್ಞತೆ ಬೆಳೆದುಕೊಂಡಂತಾಗಿದೆ. ಸದಾನಂದ ಅವರಿಂದಲೂ ದೂರವಿರಬೇಕು. ಅವರ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ. ಅವರ ಪರಿಚಯವಾಗಿ ಕೆಲವೇ ತಿಂಗಳುಗಳಾಗಿವೆ. ಸುಮ್ಮನೆ ಇಲ್ಲದ ಟೀಕೆಗಳನ್ನೇಕೆ ಕೇಳಬೇಕು ಎಂದುಕೊಂಡಳು. ಶಾಂತಿಧಾಮ ಹೆಸರೇ ಹೇಳುವಂತೆ ಜೀವನದ ಹಿಲಿಕಾಲದಲ್ಲಿ ಶಾಂತಿ ನೆಮ್ಮದಿ ಬಯಸುವವರಿಗಾಗಿ ಇರುವ ಆಶ್ರಮ. ಹೆಚ್ಚಿನವರು ಅರವತ್ತು ವಯಸ್ಸಿನ ಮೇಲ್ಪಟ್ಟವರು. ಮೀರಾ ಮತ್ತು ಒಂದಿಬ್ಬರು ಮಾತ್ರ ಐವತ್ತರ ಆಸುಪಾಸಿನಲ್ಲಿರುವವರು. ನೂರಕ್ಕೂ ಮೇಲ್ಪಟ್ಟ ಜನರಿರುವ ಆಶ್ರಮದಲ್ಲಿ ಪ್ರಾರ್ಥನಾ ಮಂದಿರ, ಪಾರ್ಕ್, ವಾಕಿಂಗ್ ಟ್ರ್ಯಾಕ್, ಅಲ್ಲಲ್ಲಿ ಹೊಂಗೆ ದೇವದಾರು ಮರಗಳು, ಬಣ್ಣ ಬಣ್ಣದ ಹೂವಿನ ಗಿಡಗಳಿವೆ. ಅಡಿಗೆ ತಾವೇ ಮಾಡಿಕೊಳ್ಳಬಹುದು, ಇಲ್ಲ ಕ್ಯಾಟರಿಂಗ್ ಸಹ, ಸಪ್ಪೆ ಸಹ ಇದೆ. ಮೆಡಿಕಲ್ ಫೆಸಿಲಿಟಿ ಇದೆ.
ಅಲ್ಲಿರುವವರಿಗೆಲ್ಲರಿಗೂ ಮಕ್ಕಳು, ಅಳಿಯ, ಸೊಸೆ, ಮೊಮ್ಮಕ್ಕಳು, ಕಸಿನ್ ಎಂದು ಹೆಸರಿಡಬಹುದಾದ ಸಂಬಂಧಗಳಿವೆ. ಆದರೆ ಸಂಬಂಧಿಗಳ ಸಂಬಂಧ ಭಾರವೆನಿಸಿದಾಗ ಶಾಂತಿಯನ್ನರಸಿ ಇಲ್ಲಿಗೆ ಬಂದು ಸೇರಿದರು. ಜೀವನದ ಓಟದಲ್ಲಿ ಕೆಲವರಿಗೆ ವಯಸ್ಸಾದ ತಂದೆ ತಾಯಿ ಅಡ್ಡ ಬಂತೆಂದೆನಿಸಿದಾಗ ಶಾಂತಿಧಾಮದ ಹೆಸರಿನಲ್ಲಿರುವ ವೃದ್ಧಾಶ್ರಮಕ್ಕೆ ಸೇರಿಸಿದರು. ನೆನಪಾದಾಗ ಫೋನ್ ಮಾಡಿ ಮಾತನಾಡಿಸಿದರು. ವರ್ಷಕ್ಕೋ ಆರು ತಿಂಗಳಿಗೊಮ್ಮೆ ಅಣಕಿ ವಿಚಾರಿಸಿಕೊಂಡವರು. ಎಲ್ಲರೂ ಉಳ್ಳವರ ಮನೆಯಿಂದ ಬಂದವರು. ಆಶ್ರಮದಲ್ಲೂ ಸಾಕಷ್ಟು ಸೌಕರ್ಯಗಳಿವೆ. ಆದರೂ ಒಂಟಿತನ, ತನ್ನವರಿಂದ ದೂರವಾದ ದುಃಖ, ಹೊಸ ನೆರೆಕರೆಯವರೊಂದಿಗೆ ಹೊಂದಿಕೊಳ್ಳುವ ಕಷ್ಟ, ವಯಸ್ಸಿಗೆ ಸಂಬಂಧಿಸಿದ ಕಾಯಿಲೆಗಳಿದ್ದವು. ದಕ್ಷಿಣ ಕನ್ನಡದಿಂದ ಬಂದ ಮೀರಾ ಮತ್ತು ಉತ್ತರ ಕರ್ನಾಟಕದ ಪರಿಮಳ ಇಬ್ಬರು ರೂಮನ್ನು ಶೇರ್ ಮಾಡಿಕೊಂಡು ಒಟ್ಟಿಗಿದ್ದರು. ಸದಾನಂದ ಶಾಂತಿಧಾಮ ಸೇರಿ ಏಳೆಂಟು ತಿಂಗಳುಗಳಾಗಿವೆ. ಒಬ್ಬರೇ ಒಂದು ರೂಮಿನಲ್ಲಿದ್ದಾರೆ. ಆಶ್ರಮದ ನಿವಾಸಿ ಜಗನ್ನಾಥ್ ಬೆಳಗಿನಿಂದ ಕಾಣೆಯಾಗಿದ್ದಾರೆಂಬ ಸುದ್ದಿ ಗುಲ್ಲೆಬ್ಬಿತ್ತು. ಸ್ವಲ್ಪ ಹೊತ್ತಿಗೆ ಅವರು ಪ್ರಾರ್ಥನಾ ಮಂದಿರದ ಹೊರಗಿರುವ ಪಬ್ಲಿಕ್ ಟಾಯ್ಲೆಟ್ನಲ್ಲಿ ಬಾಗಿಲು ಹಾಕಿಕೊಂಡು ಕೂತಿರುವುದು ಗೊತ್ತಾಯಿತು. ಅವರನ್ನು ಅಲ್ಲಿಂದ ಹೊರಗೆ ಕರೆತರಬೇಕಾದರೆ ಸಾಕು ಸಾಕಾಯಿತು. ಜಗನ್ನಾಥ್ ಅವರು ಕೌನ್ಸಿಲಿಂಗ್ಗೆ ಕಳುಹಿಸಿದ ಆ ಮ್ಯಾನೇಜರ್ ಗಟ್ಟಿಯಾಗಿ ಹೇಳುತ್ತಿದ್ದರು, ಹೆಂಡತಿ ಮಕ್ಕಳೆಲ್ಲ ಇದ್ದರೆ ಇವರಿಗೆ ಹೆಂಡತಿ ಬ್ಯುಸಿ, ದೊಡ್ಡ ಸಮಾಜ ಸೇವಕಿಯಂತೆ. ಸಮಾಜ ಸೇವೆ, ಸನ್ಮಾನ ಸಮಾರಂಭ ಎನ್ನುತ್ತಾ ತಿರುಗಾಡಿಕೊಂಡಿದ್ದಾರೆ. ಈ ರಿಟೈರ್ ಆದ ಇವರಿಗೆ ಹೊತ್ತು ಹೋಗೋಲ್ಲ. ಇವರ ಕಿರಿಕಿರಿ ತಾಳಲಾಗದೆ ಮನೆಯವರು ಆಶ್ರಮಕ್ಕೆ ಸೇರಿಸಿದ್ದಾರೆ. ಒಂದು ಮೂರು ತಿಂಗಳಾಯ್ತಷ್ಟೇ. ಅಲ್ಲ, ಮನೆಯವರಿಗೆ ಇವರು ತಲೆನೋವಾದರೆ ನಾವೇ ಹೇಗೆ ಸಂಭಾಳಿಸೋದು? ಏನೋ ಮನೆಯವರಿಗೆ ಇನ್ಫಾರ್ಮ್ ಮಾಡಿದ್ದೀವಿ. ಜಗನ್ನಾಥರನ್ನು ನೋಡಲು ಹೋಗಿ ವಾಪಸ್ ಬರುತ್ತಿರಬೇಕಾದರೆ ಸದಾನಂದ ಮೀರಳನ್ನು ರೂಮಿಗೆ ಕರೆದರು. ತಲೆಗೆ ಹೇರ್ ಡೈ ಹಚ್ಚಲು ಸಹಾಯ ಕೇಳಿದರು. ಹಾಗೊಲ್ಲ ಎಂದು ಕಡಾಖಂಡಿತವಾಗಿ ಹೇಳಲು ಏನೋ ಮುಜುಗರವಾಗಿ ಬೇಗ ಬೇಗ ಹೇರ್ ಡೈ ಹಚ್ಚಿದಳು. ತೀರಾ ಹತ್ತಿರದಲ್ಲಿ ನಿಂತಿದ್ದ ಮೀರಾಳ ಅಂಕುಡೊಂಕುಗಳು ಸದಾನಂದರ ಗಮನಕ್ಕೆ ಹೋಯಿತು. ಬಲವಂತವಾಗಿ ತಮ್ಮ ದೃಷ್ಟಿಯನ್ನು ಬೇರೆ ಕಡೆ ತಿರುಗಿಸಿದರು. ಹೆಂಡತಿಯ ಹಲಕಳ ನೆನಪಾಯಿತು. ಮೀರಾ ನನ್ನ ಬಗ್ಗೆ ಎಲ್ಲವನ್ನೂ ಹೇಳಿಕೊಳ್ಳಬೇಕೆನಿಸುತ್ತಿದೆ. ಏಕೋ ನನಗೆ ಪ್ರೀತಿ ಪಾತ್ರದವರೆಲ್ಲ ನನ್ನಿಂದ ದೂರವಾಗುತ್ತಾರೆ. ತುಂಬ ಪ್ರೀತಿಸುತ್ತಿದ್ದ ಹೆಂಡತಿಯನ್ನು ಕ್ಯಾನ್ಸರ್ ಏಳೆಂಟು ವರ್ಷಗಳ ಹಿಂದೆ ಬಲಿ ತೆಗೆದುಕೊಂಡಿತ್ತು. ಮಗಳನ್ನು ಹಚ್ಚಿಕೊಂಡಿದ್ದೆ. ಅವಳು ಕೆರಿಯರ್, ಗಂಡ, ಮಕ್ಕಳು ಎನ್ನುತ್ತಾ ಜರ್ಮನಿಗೆ ಹೋದಳು. ಹಳ್ಳಿಯಲ್ಲಿ ಮನೆ ಇದ್ದರೂ ರಿಟೈರ್ ಆದಮೇಲೆ ಮಗ ಸೊಸೆಯೊಂದಿಗೆ ಇದ್ದೆ. ಈ ಎರಡು ವರ್ಷದಲ್ಲಿ ಸೊಸೆ ನನ್ನಿಂದ ದೂರ ಇದ್ದದೇ ಹೆಚ್ಚು. ಮಗನೊಡನೆಯೂ ಮಾತುಕತೆ ತೀರ ವ್ಯಾವಹಾರಿಕವೆನ್ನುವಂತಿತ್ತು. ಆದರೆ ಮೊಮ್ಮಗಳು ಮಾತ್ರ ತುಂಬ ಹಚ್ಚಿಕೊಂಡಿದ್ದಳು. ಒಂದೇ ಸೂರಿನಡಿಯಲ್ಲಿ ಅಪರಿಚಿತರಂತಿರುವುದು ತೀರ ಕಷ್ಟ ಕಣೆ. ಕಡೆಗೆ ಈ ಆಶ್ರಮ ಸೇರಲು ಹೊರಟಾಗ ಮನೆಯವರು ಒಪ್ಪಿದರು. ಮೊಮ್ಮಗಳು ಮಾತ್ರ ಅತ್ತಳು. ಈಗ ನಿನ್ನ ಮುಂದೆ ನಾನಿದ್ದೇನೆ, ನೀನೇ ನನಗೆ ಆಸರೆ ಎಂದರು.
ಮೀರಾಗೆ ಅವರನ್ನು ನೋಡಿ ಮರುಕವಾದರೂ ಪರಿಮಳ ಹೇಳಿದ ಮಾತು ನೆನಪಾಗಿ, ನೋಡಿ ಸದಾನಂದ್, ನಾನಿನ್ನು ಬರ್ತೀನಿ, ಪದೇ ಪದೇ ಕರೆಯಬೇಡಿ, ನಾವು ದೂರವಿರುವುದೇ ಒಳ್ಳೆಯದು. ನಮ್ಮ ಬಗೆಗೆ ಇಲ್ಲಿನವರು ಆಡಿಕೊಳ್ತಿದ್ದಾರೆ ಎಂದಳು. ಮೀರಾ, ಹಾಗಾದರೆ ನಾವಿಬ್ಬರೂ ಮದುವೆ ಮಾಡಿಕೊಳ್ಳೋಣ, ಆಗ ಯಾರೂ ಏನೂ ಅನ್ನೋಲ್ಲ ಅಲ್ವಾ? ಬೇರೆ ಕಡೆ ಮನೆ ಮಾಡೋಣ, ನಿನಗೆ ನಾನು, ನನಗೆ ನೀನು, ಏನಂತಿ? ಸದಾನಂದ್ ಎಂದಾಗ ಮೀರಾಗೆ ಶಾಕ್ ಹೊಡೆದಂತಾಯಿತು. ಇದೇನು ಹುಡುಗರ ಹಾಗೆ ಮಾತನಾಡುತ್ತಿದ್ದೀರಿ? ವಯಸ್ಸೆಷ್ಟು? ಅಲ್ಲ, ನನ್ನ ಬಗ್ಗೆ ನಿಮಗೇನು ಗೊತ್ತು? ಸುಮ್ಮನೆ ಮದುವೆ ಮಾಡಿಕೊಳ್ಳೋಣ ಅಂತಿದ್ದೀರಲ್ವಾ? ನಡುಗುವ ಸ್ವರದಿಂದ ಎತ್ತಲೋ ನೋಡುತ್ತಾ ಎಂದಳು. ಬದುಕಿನ ಕರಿ ನೆರಳೊಂದು ಪಕ್ಕನೆ ಎದುರು ಬಂದಂತಾಯಿತು. ಮೀರಾ, ನನಗೆ ನೀನು ಬೇಕು, ನಿನ್ನ ಹಳೆಯ ವಿಷಯವಲ್ಲ. ಅದನ್ನು ತಿಳಿದುಕೊಂಡು ನನಗೇನಾಗಬೇಕು? ಅದನ್ನು ಹೇಳಿ ನಿನಗೆ ಸಮಾಧಾನವಾಗುವುದಿದ್ದರೆ ಹೇಳು, ನಾನು ಕೇಳಲು ತಯಾರಿದ್ದೇನೆ. ಮೂವತ್ತೈದು ವರ್ಷಗಳು ಕಳೆದರೂ ಮರೆಯಲಾಗದೆ ದಾಸ್ತಾನು ಇದ್ದೆ. ಆಗಾಗ ಅದರ ನೆನಪು ರಾಕ್ಷಸನಂತೆ ಬಂದು ಎದುರಿಸುವುದಿದೆ. ಹೇಗೆ ಹೇಳಲಿ ಇವರಿಗೆ? ನಿಮ್ಮದೇ ಈ ಪುರುಷ ಸಮಾಜ ನನ್ನ ಕನಸು, ಬಾಲ್ಯ, ಯೌವನ, ವರ್ತಮಾನ, ಭವಿಷ್ಯ ಎಲ್ಲವನ್ನು ನುಂಗಿ ನೀರು ಕುಡಿಯಿತು. ನಿಮಗಿದು ಆಟವಾಗಿತ್ತು, ನನಗೇನು ಭರಿಸಲಾಗದ ನೋವು, ಕಣ್ಣೀರು, ಹಿಂಸೆ. ಅವಳ ಮನಸ್ಸು ಭೂತಕಾಲಕ್ಕೆ ಇಳಿದಾಗ ಮಾತನಾಡದೆ ಸುಮ್ಮನೆ ಕುಳಿತಳು. ಹೇಳದೆ ಕೇಳದೆ ಬಂದು ಕಣ್ಣೀರು ಕಣ್ಣಿನಿಂದ ಜಿಗಿದು ಕೆನ್ನೆಯ ಮೇಲೆ ಉರುಳಿತು. ಹತ್ತಿರ ಬಂದ ಸದಾನಂದ ಅವಳ ಕಣ್ಣೀರನ್ನು ಟಿಶ್ಯೂ ಪೇಪರ್ನಿಂದ ಒರೆಸಿದರು. ಏನು ಹೇಳಬೇಡ ಮೀರಾ, ಅದು ಅಲ್ಲಿಯೇ ಹಾಗೇ ಇರಲಿ. ನಿನಗೆ ನೋವು ಕೊಡುವ ಯಾವುದೊಂದು ಬೇಡ ನನಗೆ, ಮರೆತು ಬಿಡು. ಆದರೂ ಮೀರಾಗೆ ಎಲ್ಲವೂ ಹೇಳಿಬಿಡಬೇಕೆನಿಸಿತು. ನಾನಾಗ ಎಂಟನೇ ಕ್ಲಾಸ್ನಲ್ಲಿದ್ದೆ. ನಾನು ನನ್ನ ಗೆಳತಿ ವಂದನಾ ಸ್ಕೂಲ್ನಿಂದ ಬರುತ್ತಿದ್ದೆವು. ಜೋರಾಗಿ ಮಳೆ ಬರುತ್ತಿತ್ತು. ಕೊಡೆ ಹಿಡಿದುಕೊಂಡಿದ್ದೆವು. ಮಾರುತಿ ವ್ಯಾನೊಂದು ಬಂದು ನಮ್ಮ ಪಕ್ಕದಲ್ಲೇ ನಿಂತಿತು ಎಂದು ಶುರು ಮಾಡಿದಳು. ವ್ಯಾನಿನಲ್ಲಿದ್ದವರು ಅವಳನ್ನು ಅಪಹರಿಸಿ ರೂಮಿನಲ್ಲಿ ಕೂಡಿ ಹಾಕಿದರು. ದೊಡ್ಡ ಬಿಸ್ನೆಸ್ ಮ್ಯಾನ್ ಮಗಳಾದ ವಂದನಳನ್ನು ಅಪಹರಿಸಿ ದುಡ್ಡು ಕೇಳಬೇಕಾಗಿತ್ತು. ಗುರುತಿಸುವಲ್ಲಿ ಎಡವಟ್ಟು ಮಾಡಿಕೊಂಡಿದ್ದರು. ವಿಷಯ ತಿಳಿಯುವಾಗ ಕೈ ಮೀರಿತ್ತು. ಸಿಟ್ಟಾದರು. ಅವರ ಸಿಟ್ಟಿಗೆ ಮುಗ್ಧ ಹೆಣ್ಣು ಬಲಿಯಾಯಿತು. ಲಾಲಿಪಾಪ್, ಚಾಕ್ಲೇಟ್ ತಿಂದು ಕೈಯನ್ನು ಹಾಕಿದ ಬಟ್ಟೆಗೆ ಒರೆಸಿಕೊಳ್ಳುವ ವಯಸ್ಸು. ಏನೆಂದು ಅರಿಯುವ ಮೊದಲೇ ಎಲ್ಲವೂ ನಡೆದಿತ್ತು. ಅನುಭವಿಸಿದು ಅಗಾಧ ದೈಹಿಕ ಮಾನಸಿಕ ನೋವು. ಉಳಿದದ್ದು ಶೂನ್ಯವಾದ ಈ ನೀಲವಾದ ಬದುಕು. ಮೂರು ದಿನಗಳ ನಂತರ ದಯೆ ತೋರುವಂತೆ ಅವಳನ್ನು ಮನೆಯ ಮುಂದೆಯೇ ಎಸೆದು ಹೋದರು. ಒಬ್ಬಳ ಬದಲಿಗೆ ಮತ್ತೊಬ್ಬಳು ಬಲಿಯಾಗಿದ್ದರೂ ಊರಿನಲ್ಲಿ ಸುದ್ದಿ ಹರಡಲು ಹೆಚ್ಚು ಹೊತ್ತಾಗಲಿಲ್ಲ. ಅಪಮಾನ ಸಹಿಸಲಾಗದ ಅವಳ ಅಪ್ಪ ಅಮ್ಮ ತಮ್ಮ ಊರು ಬಿಟ್ಟರು. ಹೊಟ್ಟೆ ದೊಡ್ಡದಾಗುತ್ತಿದ್ದಂತೆ ಬಸುರಿ ಎನ್ನುವುದು ಮನೆಯವರಿಗೆ ಗೊತ್ತಾಯಿತು. ಬೇಡದ ಕಲೆಯನ್ನು ತೆಗೆಸಲು ಕಾಲ ಮೀರಿತ್ತು. ಹದಿನೈದು ವರ್ಷಕ್ಕೆ ಅಮ್ಮನಾದಳು. ಹೆಪ್ಪುಗಟ್ಟಿದ ನೋವು ಹೊರಬಂದಾಗ ನೆನಪಿನ ನೋವಿನಿಂದ ಮೀರಾ ಬಿಕ್ಕಳಿಸಿದಳು. ಮಾತು ಅಲ್ಲಿಗೆ ನಿಂತಿತ್ತು. ಸ ಸದಾನಂದ ಗರಬಡಿದವರಂತೆ ಕೂತಿದ್ದರು. ಸುಧಾರಿಸಿಕೊಂಡ ಮೀರಾಗೆ ಇವತ್ತು ಎಲ್ಲವನ್ನು ಹೇಳಿಯೇ ಮುಗಿಸುತ್ತೇನೆ ಎಂದು ಹಠ ಹಿಡಿದವಳಂತೆ ಮಾತು ಮುಂದುವರಿಸಿದಳು. ಸಮಯ, ಬದುಕು ಯಾರಿಗೂ ಕಾಯುವುದಿಲ್ಲ. ನಾವು ಅದರೊಂದಿಗೆ ಓಡಲು ಪ್ರಯತ್ನಿಸಬೇಕು. ನಾನು ಎಲ್ಲವನ್ನು ಮರೆಯಲು ಪ್ರಯತ್ನಿಸುತ್ತಲೇ ಕಾಲೇಜ್ಗೆ ಸೇರಿದೆ ಎನ್ನುತ್ತಾ ಅವಳು ಡಿಗ್ರಿಗೆ ಸೇರುವಾಗ ಮಗಳು ಅವಿನ್ಯ ಶಾಲೆಗೆ ಸೇರಿದ್ದು, ನಂತರ ಕೆಲಸಕ್ಕೆ ಸೇರಿದ್ದನ್ನು ಹೇಳಿದಳು. ಮದುವೆಯಿಂದ ದೂರವೇ ಉಳಿದವಳು ಮಗಳು ಅವಿನ್ಯಲ ಬಾಲ್ಯ ಯೌವನದಲ್ಲಿ ತನ್ನನ್ನು ತಾನೇ ಕಂಡಳು. ಮಗಳು ಅಪ್ಪನೆಲ್ಲಿ ಎಂದು ಕೇಳಿದಾಗ ಎದುರು ಬಂದವರ ಮುಖದಲ್ಲಿ ಗುಂಪಿನಲ್ಲಿ ಆ ಮುಖವನ್ನು ಹುಡುಕಿ ಸೋತಳು. ಮಗಳು ಓದಿನಲ್ಲಿ ಚುರುಕು. ವಿದ್ಯಾಭ್ಯಾಸ ಮುಗಿಸಿ ಕೆಲಸಕ್ಕೆ ಸೇರಿ ಬಾಳ ಸಂಗಾತಿಯನ್ನು ತಾನೇ ಹುಡುಕಿಕೊಂಡಳು. ಅಪ್ಪ ಅಮ್ಮನ ನೆರಳು ತಪ್ಪಿದಾಗ ಮಗಳ ಆಶ್ರಯ ಪಡೆದಳು. ಮಗಳು ವಿದೇಶಕ್ಕೆ ತೆರಳಿದಾಗ ಶಾಂತಿಧಾಮ ಆಶ್ರಯ ಕೊಟ್ಟಿತ್ತು. ಸದಾನಂದ ಕುಮುಟಿ ಬಿದ್ದರು. ಇಷ್ಟು ಮುಗ ಮುಗ್ಧ ಮುಖದ ಹಿಂದೆ ಇಷ್ಟೊಂದು ನೋವು ಅಡಗಿದೆಯಾ? ಇಲ್ಲ ಇವಳೇನಾದರೂ ಸುಳ್ಳು ಹೇಳ್ತಿದ್ದಾಳೆ? ಯಾರನ್ನು ಈಗಿನ ಕಾಲದಲ್ಲಿ ನಂಬಲಾಗದು. ತಾನೇ ಇಂತಹದೋ ಕಥೆಯನ್ನು ಬರೆದಿದ್ದೇನಲ್ಲ. ಅದರಲ್ಲೂ ಹೆಣ್ಣು ಮಕ್ಕಳು ಅತ್ತು ಕರೆದು ಸಂತಾಪ ಗಿಟ್ಟಿಸುವುದರಲ್ಲಿ ಹುಷಾರ್. ಅದೇ ಅವರ ಪ್ರಬಲ ಅಸ್ತ್ರ ಎಂದಿತು. ಸುಲಭವಾಗಿ ಒಪ್ಪದ ಅವರ ಗಂಡು ಮನ. ಈ ಅನುಮಾನದಿಂದಲೇ ನೋಡಿದರು ಕೈ ಮೀರಾಳನ್ನು. ಮೀರಳ ಕೆನ್ನೆ ಕಣ್ಣೀರಿನಿಂದ ಒದ್ದೆಯಾಗಿತ್ತು. ತುಟಿ ನಡುಗುತ್ತಿತ್ತು. ದೃಷ್ಟಿ ಎಲ್ಲೋ ನೆಟ್ಟಿತ್ತು. ಚೂಡಿದಾರದ ದುಪ್ಪಟ್ಟವನ್ನು ಬಲವಾಗಿ ಹಿಡಿದುಕೊಂಡಿದ್ದಳು. ಒಣಗುತ್ತಿದ್ದ ಗಾಯ ಮತ್ತೆ ಹಸಿಯಾಗಿ ರಕ್ತ ಸುರಿದಂತಾಗಿತ್ತು. ಸಿಂಕಿನಲ್ಲಿ ಮುಖ ತೊಳೆದು ತನ್ನ ಮನೆಯತ್ತ ಹೊರಟಳು. ಪಾಪ ಎನಿಸಿತು. ಬಹಳಷ್ಟು ಅನುಭವಿಸಿದಾಳೆ. ಮನದ ಮೂಲೆಯಲ್ಲಿ ಅನುಮಾನವೂ ಇತ್ತು. ಆದರೂ ಸುಲಭದಲ್ಲಿ ಮೀರಳನ್ನು ಬಿಡಲಾರೆ ಎನಿಸಿತು. ಇದು ಪ್ರೀತಿಯೇ ಪ್ರೇಮವೇ, ಇಲ್ಲ ಅಭ್ಯಾಸ ಬಲವೇ? ಮನಸ್ಸು ಅವಳ ಸಾಂಗತ್ಯ ಪದೇ ಪದೇ ಬಯಸುತ್ತಿದೆ ಎಂದುಕೊಂಡರು. ಹೊರಟವಳ ಕೈ ಹಿಡಿದು ಸದಾನಂದನೆಂದರು, ನೋಡು ಮೀರಾ, ಏನು ಆಗಲೇ ಹೇಳಿದ ಹಾಗೆ ನಿನ್ನ ಭೂತಕಾಲದ ಮೇಲೆ ನಮ್ಮ ವರ್ತಮಾನ ಭವಿಷ್ಯ ನಿಂತಿಲ್ಲ. ಈಗ ಚಿಂತಿಸಬೇಕಾದದ್ದು ನಾವೇನು ಮಾಡಬೇಕೆಂದು. ನಾನು ಆಗಲೇ ಹೇಳಿದ ಹಾಗೆ ನಮ್ಮ ಮದುವೆಯ ಬಗ್ಗೆ ಆಲೋಚಿಸು. ಇದೇನು ಹುಚ್ಚ ಈ ವಯಸ್ಸಿನಲ್ಲಿ? ಪ್ರಾಯದ ಕಾಲದಲ್ಲಿ ಯಾವುದು ಬೇಡವಾಗಿತ್ತು. ಈಗ ಮನಸ್ಸು ಹೊಯ್ದಾಡುತ್ತಿದೆ. ಬೇಡವೆನ್ನಲು ನಾಲಿಗೆ ಹೊರಳುತ್ತಿಲ್ಲ. ಹಿಂತಿರುಗಿ ನೋಡಿದ ಮೀರಾ ಮಗಳ ಹತ್ತಿರ ಕೇಳುತ್ತೇನೆ ಎಂದಷ್ಟೇ ಹೇಳಿ ತನ್ನ ಮನೆಯತ್ತ ಸರಸರನೇ ಹೊರಟಳು.
ಸಂಜೆ ಮೀರಾಳ ಮಗಳು ವಿಡಿಯೋ ಕಾಲ್ ಮಾಡಿದಳು. ಮಗಳು ಏನು ಹೇಳಿದರೂ ಹಾಂ ಹ್ಞೂ ಎಂದಷ್ಟೇ ಹೇಳಿದಾಗ ಮಗಳಿಗೆ ಅನುಮಾನವಾಯಿತು. ಏನಾಯ್ತೆಂದು ಪದೇ ಪದೇ ವಿಚಾರಿಸಿದಾಗ, ಅವಿ ಏನೋ ಹೇಳ್ತೀನಿ ಕೇಳ್ತೀನಿ, ನಗಬೇಡ ಕಣೆ. ನಮ್ಮ ಶಾಂತಿಧಾಮದಲ್ಲಿ ಸದಾನಂದ ಅಂತ ಒಬ್ಬರಿದ್ದಾರೆ, ಅವರ ಬಗ್ಗೆ ಸ್ವಲ್ಪ ಗೊತ್ತು. ಎಲ್ಲವೂ ಅವರೇ ಹೇಳಿದ್ದು. ಒಟ್ಟಿಗೆ ವಾಕ್ ಮಾಡ್ತೀವಿ, ಭಜನೆಯಲ್ಲೂ ಒಟ್ಟಿಗೆ ಇರ್ತಾರೆ ಕಣೆ. ಮೊನ್ನೆ ಮದುವೆ ಆಗ್ತೀಯಾ ಎಂದರು. ನನಗೂ ಅವರು ಇಷ್ಟನೇ. ನನ್ನ ವಿಷಯನ ಅವರಿಗೆ ಹೇಳಿದ್ದೀನಿ. ನನಗೆ ಈ ವಯಸ್ಸಿನಲ್ಲಿ ಮದುವೆ ಬೇಡ ಎನಿಸಿದ್ರು ಮತ್ತೊಂದು ಸಲ ಯಾಕಾಗಬಾರ್ದು ಎನಿಸ್ತದೆ ಎಲ್ಲ. ನೀನು ಹೇಳಿದ ಹಾಗೆ ಕಣೆ, ನಿನ್ನ ಗಂಡ ಏನಂತಾರೋ. ಮೀರಳ ಮಗಳು ಅವಿನ್ಯ ಸ್ವಲ್ಪ ಹೊತ್ತು ಮಾತನಾಡಲಿಲ್ಲ. ಅಮ್ಮ, ಸಂತೋಷದಿಂದಿರಬೇಕು ನಿಜ, ಆದರೆ ಮದುವೆ ಈ ವಯಸ್ಸಿನಲ್ಲಿ? ಅಮ್ಮ ದಾಂಪತ್ಯ ಎಂದರೇನೆಂದು ಅರಿಯದವಳು. ಪ್ರಾಯದಲ್ಲಿ ಮದುವೆಯ ಪ್ರಪೋಸಲ್ ಬಂದಿದ್ದರೂ ಜವಾಬ್ದಾರಿಯ ಈ ಹೊರೆಯೆದುರು ಮದುವೆ ಗೌಣವಾಗುತ್ತಿರಬೇಕು, ಬೇಡವೆಂದು ದೂರವಿಟ್ಟಿದ್ದಳು. ಜವಾಬ್ದಾರಿ ಕಳೆದ ನೀರಳವಾದ ಮನಸ್ಸು ಮದುವೆಯತ್ತ ಈಗ ತಿರುಗಿರಬೇಕು ಎನಿಸಿತು ಅವಿನ್ಯಗೆ. ಮಮ್ಮಿ, ಒಂದು ಕೆಲಸ ಮಾಡಿ, ಈ ವಿಷಯದಲ್ಲಿ ದುಡುಕೋದು ಬೇಡ. ಸ್ವಲ್ಪ ತಿಂಗಳು ಹೀಗೆ ಇದ್ದು ಬಿಡಿ. ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಿ. ನಿಮ್ಮ ರಿಲೇಷನ್ಶಿಪ್ ಇನ್ನೂ ಗಟ್ಟಿಯಾಗಿದ್ದರೆ ಮದುವೆ ಮಾಡಿಕೊಳ್ಳಿ. ಯಾವುದಕ್ಕೂ ಅವರನ್ನು ತುಂಬ ಹಚ್ಚಿಕೊಳ್ಬೇಡಿ ಎಂದಾಗ ಮೀರಾಗೆ ಅದು ಸರಿ ಎನಿಸಿತು. ಬೆಳಿಗ್ಗೆ ಏಳುತ್ತಿರಬೇಕಾದರೆ ಬಂದ ಸುದ್ದಿಯೊಂದು ಎಲ್ಲರ ಮನಕಲಕುವಂತೆ ಮಾಡಿತು. ಪ್ರಾರ್ಥನೆಗೆ ಹೋಗಬೇಕಾದವರು ಕಣ್ಣನ್ ತಾತನ ಮೃತದೇಹ ನೋಡಲು ಹೊರಟರು. ತ್ರಿಶೂರಿನವರು ಪ್ರತಾಪ್ ಕಣ್ಣನ್. ಮಕ್ಕಳು ಬ್ಯಾಂಗ್ಳೂರ್, ಹೈದರಾಬಾದಿನಲ್ಲಿದ್ದಾರೆ. ಪತ್ನಿ ಆಕ್ಸಿಡೆಂಟ್ ಆಗಿ ಐದಾರು ವರ್ಷಗಳ ಕೆಳಗೆ ತೀರಿ ಹೋಗಿದ್ದರು. ಅವರು ಒಂಟಿತನದಿಂದ ದಿನೇ ದಿನೇ ಡಿಪ್ರೆಷನ್ಗೆ ತೆರಳುವುದನ್ನು ಕಂಡ ಮನೆಯವರು ಅವರನ್ನು ಶಾಂತಿಧಾಮ ಆಶ್ರಮಕ್ಕೆ ಸೇರಿಸಿದ್ದರು. ಆಶ್ರಮದಲ್ಲಿ ಎಲ್ಲರೊಡನೆ ಹೊಂದಿಕೊಂಡು ಬಹಳ ಚಟುವಟಿಕೆಯಿಂದಲೇ ಇದ್ದರು. ಮಕ್ಕಳು ಅಪರೂಪಕ್ಕೆ ಮಾತನಾಡಿಸಲು ಬರುತ್ತಿದ್ದರು. ಮೊನ್ನೆ ಅವರ ಹುಟ್ಟಿದ ಹಬ್ಬವಿತ್ತು. ಮಕ್ಕಳು ಬಂದು ವಿಶ್ ಮಾಡುತ್ತಾರೆಂದು ಕಾಯುತ್ತಿದ್ದರು. ಕಡೆಗೂ ಮಕ್ಕಳು ಬಾರದನ್ನು ನೋಡಿ ಮಂಕು ಬಡಿದಂತವರಂತಾಗಿದ್ದರು. ನಿನ್ನೆ ರಾತ್ರಿ ತುಂಬ ಹೊತ್ತಿನವರೆಗೂ ಕಲ್ಲು ಬೆಂಚಿನ ಮೇಲೆ ಕುಳಿತಿದ್ದನ್ನು ನೋಡಿದವರಿದ್ದರು. ಬೆಳಿಗ್ಗೆಯೂ ಹಾಗೆಯೇ ಇದ್ದರು. ಕೆಲಸದವರು ಅವರನ್ನು ಎಬ್ಬಿಸಲು ನೋಡಿದಾಗ ದೇಹ ತಣ್ಣಗಾಗಿತ್ತು. ವಯಸ್ಸಾದವರೇ ಹೆಚ್ಚಿರುವ ಆಶ್ರಮದಲ್ಲಿ ಸಾವು ಹೊಸತಲ್ಲ. ವೃದ್ಧಾಪ್ಯದ ಕಾಯಿಲೆಯಿಂದ ನರಳುವವರು ಅಲ್ಲಿದ್ದರು. ಆದರೆ ಕಾಲನ ಕರೆ ಬರುವ ತನಕ ಸಂತೋಷದಿಂದಲೇ ಇರಬೇಕು ಎನ್ನುವ ನಿರ್ಧಾರ ಹೆಚ್ಚಿನವರದ್ದು. ಕಣ್ಣನ್ ಸಾವು ಎಲ್ಲರನ್ನೂ ಅಲುಗಾಡಿಸಿತ್ತು. ವೃದ್ಧಾಪ್ಯದ ಒಂಟಿತನ ಸಾಧ್ಯವಾದಷ್ಟು ದೂರವಿಡಬೇಕೆಂದುಕೊಂಡರೂ ಜೋರಾಗಿ ಬೀಸುವ ಗಾಳಿಯಂತೆ ಆಗಾಗ ಬೀಸಿ ಎಲ್ಲರನ್ನೂ ಕಾಡುತ್ತಿತ್ತು. ಬೆಳಿಗ್ಗೆ ಹತ್ತು ಗಂಟೆಯಾಗುತ್ತಿದ್ದಂತೆ ಕಣ್ಣನ್ ಮಕ್ಕಳು ಅವರ ದೇಹವನ್ನು ಮುಂದಿನ ಕಾರ್ಯಕ್ಕಾಗಿ ತೆಗೆದುಕೊಂಡು ಹೋದರು. ಯಾವ ಕಾಯಿಲೆಯೂ ಇಲ್ಲದ ಕಣ್ಣನ್ ಇನ್ನಿಲ್ಲ ಎನ್ನುವುದು ನಂಬುವುದು ಕಷ್ಟವಾಯಿತು. ಸಂಜೆ ಶರ್ಟ್ ಸಾಟಿ ಬಂದ ಸದಾನಂದ್ ನೇರವಾಗಿ ಮೀರಾಳ ರೂಮಿಗೆ ಹೋಗಿ ವಾಕಿಂಗ್ಗೆ ಕರೆದರು. ಮೀರಾ ಸದಾನಂದ್ ಅವರಿಂದ ಆದಷ್ಟು ದೂರ ಇರಲು ಪ್ರಯತ್ನಿಸುತ್ತಿದ್ದಳು. ಅಪರೂಪಕ್ಕೆ ಮಾತ್ರ ಇಬ್ಬರು ಒಟ್ಟಿಗೆ ವಾಕಿಂಗ್ಗೆ ಹೋಗುತ್ತಿದ್ದರು.
ಸಂಪಿಗೆ ಮರದಡಿಯಲ್ಲಿರುವ ಕಲ್ಲು ಬೆಂಚಿನ ಮೇಲೆ ಕೂತರು ಇಬ್ಬರು. ಮೀರಾ, ಮೀರಾ, ನಮ್ಮ ಮದುವೆಯ ವಿಚಾರದ ಬಗ್ಗೆ ಏನು ಡಿಸಿಷನ್ ತೆಗೆದುಕೊಂಡೆ? ನಾವೆಷ್ಟು ಕಾಲ ಬದುಕುತ್ತೇವೋ ಯಾರಿಗೆ ಗೊತ್ತು? ಈ ಆಶ್ರಮದಲ್ಲಿ ನೂರಕ್ಕಿಂತ ಜಾಸ್ತಿ ಜನರಿದ್ದರೂ ಒಬ್ಬರು ಮತ್ತೊಬ್ಬರಿಗೆ ಅಂಟಿಯೂ ಅಂಟದಂತೆ ದೂರ ದೂರವೇ ಉಳಿಯುವುದೇ ಹೆಚ್ಚು. ಒಂಟಿತನಕ್ಕಿಂತ ದೊಡ್ಡ ಶಾಪ ಮತ್ತೊಂದಿಲ್ಲ. ಹ್ಞೂ, ನನಗಿನ್ನೂ ಅರವತ್ತ್ಮೂರು. ನನ್ನ ಹೆಸರಿನಲ್ಲಿ ಸಾಕಷ್ಟು ಹಣವಿದೆ. ಊರಿನಲ್ಲಿ ತೋಟ ಮನೆ ಇದೆ. ಮಕ್ಕಳು ಒಳ್ಳೆಯ ಸ್ಥಿತಿಯಲ್ಲಿದ್ದಾರೆ. ಮಗನ ಸಂಸಾರದೊಡನೆ ಅಡ್ಜಸ್ಟ್ ಆಗಲು ಒದ್ದಾಡುತ್ತಿದ್ದೇನೆ. ಅಲ್ಲದೆ ಅವರು ನನ್ನನ್ನು ದೂರವೇ ಇಟ್ಟಿದ್ದಾರೆ ಎನ್ನುವ ಬಲವಾದ ಅನಿಸಿಕೆ ನನ್ನದು. ಹಾಂ, ಹೆದರಿಕೊಳ್ಳಬೇಡ ಕಣೆ, ಈ ಮುದುಕನಿಗೆ ಏನಾದರೂ ಆದರೆ ಅಂತ. ಮದುವೆ ಆದಮೇಲೆ ಎಲ್ಲವೂ ನಮ್ಮಿಬ್ಬರ ಜಾಯಿಂಟ್ ಅಕೌಂಟ್ನಲ್ಲಿರುತ್ತದೆ ಎಂದರು. ಸದಾನಂದ ಮೀರಾಗೆ ಮದುವೆ ಎನ್ನುವ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಳ್ಳುವುದು ಬೇಕಾಗಿರಲಿಲ್ಲ. ಬದುಕಿನಿಂದ ಯಾವ ನಿರೀಕ್ಷೆಯೂ ಇಲ್ಲ. ಆದರೆ ಮಗಳ ದಾಂಪತ್ಯ ನೋಡಿದಾಗ ತನಗೆ ದಕ್ಕದು ಏನೆಂದು ತಿಳಿದಿತ್ತು. ಹಾಗೆ ನೋಡಿದರೆ ನನಗೆ ವಯಸ್ಸಿನ್ನೂ ಐವತ್ತೇಳು, ಅನಾರೋಗ್ಯದ ಸಮಸ್ಯೆ ಇಲ್ಲ, ಇನ್ನೊಂದು ಇಪ್ಪತ್ತು ವರ್ಷವಾದರೂ ಬದುಕಬಹುದು. ಸದಾನಂದ್ ಗೊತ್ತಿರುವವರೇ ಆದರೂ ನೋಡಿದವರು ಏನೆಂದಾರು, ಮಗಳ ಗಂಡನ ಮನೆಯವರು ಏನೆಂದುಕೊಂಡಾರು ಎಂದುಕೊಂಡು ತನ್ನ ಮನದಾಳದ ಹಿಂಗಿತನವನ್ನು ಹಿಂಗಿಸಿಕೊಂಡರು. ಮತ್ತೆ ಮತ್ತೆ ಮನ ದಾಂಪತ್ಯದತ್ತಲೇ ವಾಲುತ್ತಿತ್ತು. ಹೇಗೋ ಮಗಳು ಕೊಟ್ಟ ಆರು ತಿಂಗಳ ಗಡುವು ಮುಗಿಯುತ್ತಾ ಬಂತು. ಮದುವೆಯೇ ಈ ಆಗುವುದಿದ್ದರೆ ಕಾಯುವುದರಲ್ಲಿ ಅರ್ಥವಿಲ್ಲ ಎಂದು ಮನಸ್ಸು ಅವಳನ್ನು ಎಚ್ಚರಿಸಿತು. ಸದಾನಂದ್ ಕೇಳಿದಾಗ ಅನುಮಾನದಿಂದಲೇ ಒಪ್ಪಿಗೆ ಸೂಚಿಸಿದಳು. ನೋಡು ಮೀರಾ, ನವರಾತ್ರಿಯ ವಿಜಯದಶಮಿಯ ದಿನ ಇಲ್ಲೇ ಮದುವೆ ಆಗೋಣ. ಇನ್ನು ಹತ್ತು ದಿವಸಗಳಿವೆ. ನೀನು ನಿನ್ನ ಮಗಳಿಗೆ ಹೇಳು, ನಾನು ನನ್ನ ಮಕ್ಕಳಿಗೆ ಹೇಳುವೆ. ಮಕ್ಕಳು ನಮ್ಮನ್ನು ದೂರ ಮಾಡಿದರು ಈ ಎಷ್ಟಾದರೂ ನಮ್ಮ ಮಕ್ಕಳಲ್ಲವೇ? ನಾ ಮದುವೆಯಾದ ಮೇಲೆ ಆಶ್ರಮ ಬಿಟ್ಟು ಬೇರೆ ಕಡೆ ಮನೆ ಮಾಡೋಣ. ಅವಳು ಸುಮ್ಮನೆ ಕೋಲೆ ಬಸವನಂತೆ ತಲೆಯಲ್ಲಾಡಿಸಿದಳು. ಸದಾನಂದ್ ಮತ್ತು ಮೀರಾ ಮದುವೆ ಮಾಡಿಕೊಳ್ಳೋ ಸುದ್ದಿ ಆಶ್ರಮದಲ್ಲಿ ಹರಡಲು ಹೆಚ್ಚು ಹೊತ್ತು ಹಿಡಿಯಲಿಲ್ಲ. ಕೆಲವರಿದನ್ನು ನಿರೀಕ್ಷಿಸಿದ್ದರು. ಇನ್ನು ಇವರಿಗಿದು ಬೇಡವಾಗಿತ್ತು ಎಂದು ಮುಖ ಮುರಿದರು. ಮಾತನಾಡಿಕೊಂಡರಂತೆ ಮದುವೆಯನ್ನು ಆಶ್ರಮದ ಪ್ರಾರ್ಥನಾ ಮಂದಿರದಲ್ಲೇ ಮಾಡಿಕೊಳ್ಳಲು ತೀರ್ಮಾನಿಸಿದರು. ಮಕ್ಕಳಿಗೂ ಹೇಳಿದರು. ಮೀರಾಳ ಮಗಳಿಗೆ ಇದು ಗೊತ್ತಿದ್ದರೂ ಸದಾನಂದ್ ಅವರ ಮಕ್ಕಳಿಗಿದು ಹೊಸ ವಿಷಯ. ಮದುವೆಗೆ ದಿನವಿತ್ತು. ಹೊಸ ಜರಿ ಸೀರೆಯನ್ನು ಮೀರಾ ಮತ್ತು ಪರಿಮಳ ಪಕ್ಕದ ಬೀದಿಯಲ್ಲಿರುವ ಬಟ್ಟೆ ಅಂಗಡಿಯಿಂದ ತಂದರು. ಎಷ್ಟಾದರೂ ಇದು ಮೊದಲ ಮದುವೆ ಮೀರಾಗೆ. ಸಂತೋಷ, ಕಳವಳ, ಗಾಬರಿ ಎಲ್ಲವೂ ಸಹಜವಾಗಿಯೇ ಇತ್ತು. ಸೀರೆಗೆ ಕುಚ್ಚು ಕಟ್ಟುತ್ತಿದ್ದಳು. ಹಿಂದಿನ ರೂಮಿನ ರುಕ್ಮಿಣಿಯವರು ಬಂದವರೇ, ಮೀರಾ, ಸದಾನಂದ ಅವರ ಮಗ ಸೊಸೆ ಬಂದಿದ್ದಾರೆ, ಸದಾನಂದ ಎಲ್ಲರ ಎಲ್ಲವನ್ನು ಪ್ಯಾಕ್ ಮಾಡ್ತಿದ್ದಾರೆ ಎಂದರು. ಮೀರಾ ಗಡಿಬಿಡಿಯಿಂದ ಸದಾನಂದ ಅವರ ರೂಮಿಗೆ ಬಂದಳು. ಅವಳ ನೋಡ್ತಲೇ, ಹೇ ಮೀರಾ, ನಾನೇ ಬಂದು ನಿಮಗೆ ಬಾಯ್ ಹೇಳೋಣ ಅಂತಿದ್ದೆ. ಮಗ ಸೊಸೆ ಬಂದು ಕರೆದರು. ಎಷ್ಟಾದರೂ ನೋಡು, ರಕ್ತ ಸಂಬಂಧ ಬೇಡ ಎನ್ನಲಾಗಲಿಲ್ಲ. ಎಲ್ಲರೊಡನೆ ಹೊಂದಿಕೊಂಡು ಬಾಳುವುದು ಹೇಗೆ ಎಂದು ನೀನೇ ಕಲಿಸಿದೆಯಲ್ಲ, ನಿಂಗೆ ಹೇಗೆ ಧನ್ಯವಾದ ಹೇಳಬೇಕೆಂದು ತಿಳಿಯುತ್ತಿಲ್ಲ. ಮೀರಾಗೆ ಶಾಕ್ ಹೊಡೆದಂತಾಯಿತು. ಕಣ್ಣುಗಳು ತುಂಬಿ ಬಂತು. ಗೋಡೆಯತ್ತ ಮುಖ ತಿರುಗಿಸಿ ಕಣ್ಣನ್ನು ಒರೆಸಿಕೊಂಡಳು. ಸದಾನಂದ ಏನೂ ಆಗಿಲ್ಲವೆಂಬಂತೆ, ಮೀರಾ, ನೀನನ್ನು ಯಂಗ್, ಒಳ್ಳೆಯವರು ಸಿಕ್ಕರೆ ಮದುವೆಯಾಗದೇ ಇರಬೇಡ, ಒಂಟಿತನ ಕಷ್ಟ ಕಣೆ, ಹಾ, ನನ್ನನ್ನು ಮದುವೆಗೆ ಕರೆಯಲು ಮರೆಯಬೇಡ ಎಂದಾಗ ಮೀರಾ ಮಾತನಾಡಲಿಲ್ಲ. ಸ್ವಲ್ಪ ಹೊತ್ತಿಗೆ ಸದಾನಂದ ಇದ್ದ ಕಾರು ಧೂಳೆಬ್ಬಿಸುತ್ತಾ ಆಶ್ರಮದ ಆವರಣ ದಾಟಿತ್ತು.
ಮೀರಾ ತನಗೆ ಮದುವೆ ಆಗಲಿಲ್ಲ ಎನ್ನುವುದಕ್ಕಿಂತ ಮತ್ತೊಮ್ಮೆ ತಾನು ಮೋಸ ಹೋದೆ ಎನ್ನಿಸಿ ಕಣ್ಣು ತುಂಬಿ ಬಂತು. ಲೋಕವೇ ಹೀಗೆ, ಇದನ್ನು ಲೈಟಾಗಿ ತೆಗೆದುಕೋ ಮೀರಾ. ಅವರೆಷ್ಟಾದರೂ ರಕ್ತ ಸಂಬಂಧಿಗಳು. ಅಪ್ಪನ ಹಣ ಆಸ್ತಿ ಬೇರೆಯವರ ಪಾಲಾಗುವುದು ಬೇಡವೆನ್ನಿತ್ತು ಕೈ ಮೀರುವ ಮುನ್ನ ಮಗ ಎಚ್ಚೆತ್ತುಕೊಂಡ ಎಂದರು ಪರಿಮಳ ಮೀರಾಳನ್ನು ಸಮಾಧಾನಪಡಿಸುತ್ತಾ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.